tata venture ಅಲ್ಲ?
ಹಾಂ, tata venture.
E X.
ಹಾಂ, ಇ ಎಕ್ಸ್.
ಓಕೆ, ಯಾವ್ದು ಮಾಡಲಿದು?
ಎರಡು ಸಾವಿರದ ಹನ್ನೊಂದು.
ಎರಡು ಸಾವಿರದ ಹನ್ನೊಂದು. ಓನರ್ ಎಷ್ಟಾಗಿದೆ ಸರ್?
ಓನರು ಆಲ್ರೆಡಿ ಮೂರಾಗಿದೆ.
ಓಕೆ, ಎಷ್ಟು ಓಡಿದೆ ಕಿಲೋಮೀಟ್ರ್ ಗಾಡಿ?
ಕಿಲೋಮೀಟ್ರು ಅಂದಾಜು ಮಾಡಿಲ್ಲ, ಒಂದು ಚೆಕ್ ಮಾಡಿಲ್ಲಲ್ಲ ಅದೊಂದು.
ಹಾಂ ಹಾಂ ಸೀಟ್ ಎಷ್ಟು capacity?
Five plus one.
Five plus one ಅಂದರೆ ಸಿಕ್ಸ್ ಸೀಟ್ರ್ ಗಾಡಿನಾ?
ಹಾಂ, ಸಿಕ್ಸ್ ಸೀಟರು.
ಓಕೆ, ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ಲು.
ಮೈಲೇಜ್ ಏನು ಬರುತ್ತೆ ಸರ್ ಇದು?
ಒಂದು ಹದಿನಾರು ಬರುತ್ತೆ.
ಹದಿನಾರು ಹದಿನೈದು ಹದಿನೈದು ಹದಿನಾರು ಬರುತ್ತಾ?
ಹಾಂ, ಹದಿನೈದು ಹದಿನಾರು ಬರುತ್ತೆ.
ಓಕೆ, ಇದು ಎ ಸಿ ಎಲ್ಲ ಫುಲ್ ಇದೆಯಾ, ಹಿಂದೆ ಮುಂದೆ ಎಲ್ಲ ಫುಲ್ಲು?
ಇದೆ ಇದೆ ಇದೆ.
ಓಕೆ.
ಟಾಪಲ್ಲಿ ಕೊಟ್ಟಿದ್ದಾನೆ, ಅದ್ರಲ್ಲಿ ಮಾತ್ರ ಬರುತ್ತೆ.
ಹಾಂ ಹಾಂ
ಮತ್ತು ಮುಂದೆನೂ ಇದೆ ಎ ಸಿ.
ಓಕೆ, ಅಂದರೆ ಇದು ಟಾಪ್ ರೂಫಿಂಗಲ್ಲೇ ಎ ಸಿ ಬರುತ್ತಾ?
ಎ ಸಿ ಬರುತ್ತೆ.
ಓಕೆ, ಇದು ಟೈರೆಲ್ಲ ಸರ್?
ಟೈರೆಲ್ಲ ಹಿಂದ್ಗಡೆ ನ್ಯೂ ಟೈರು, ಹೊಸದು.
ಹ್ಞೂ.
ಇದು ಬ್ಯಾಕ್ ಸೈಡ್ ಇರೋದು. ಫ್ರಂಟಲ್ಲಿ ಒಂದು ಫೋರ್ಟಿ ಪರ್ಸೆಂಟ್ ಇದೆ.
ಓಕೆ, ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಇದೆ.
Okay, F C, insurance, tax, permit?
ಎಲ್ಲ ಇನ್ನೂ ಒಂದು ಐದು ತಿಂಗಳಿದೆ.
ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ.
ಇದು ಟ್ಯಾಕ್ಸ್ ಅಂದರೆ ಎಷ್ಟು ಬರುತ್ತೆ?
ಅದರಲ್ಲಿ ಟ್ಯಾಕ್ಸ್ ಒಂದು ಟ್ಯಾಕ್ಸ್ ಒಂದು ಪೆಂಡಿಂಗ್ ಇದೆ.
ಹ್ಞೂ ಹ್ಞೂ
ಅದೊಂದು ಕಟ್ಟಬೇಕು. ಈ ಮಂತ್ ಒಂದು ಮಂತ್ ಹಿಂದೆನೇ ಇದೆ ಅಷ್ಟೇ. ಅದೊಂದು ಕಟ್ ಕಟ್ಸ್ಕೊಡ್ತೀವಿ ನಾವು.
ಇದೇನು ಕ್ವಾರ್ಟ್ರ್ ಬರುತ್ತಾ ಹೆಂಗೆ ಸರ್ ಇದು?
ಏನು?
ಟ್ಯಾಕ್ಸು ಮಂತ್ ತ್ರೀ ಮಂತ್ಸಿಗೆ ಒಂದು ಸಲನಾ ಅಥವಾ?
ಅದು ತ್ರೀ ಮಂತ್ಸಿಗೆ ಒಂದ್ಸಲಿ ಬರುತ್ತೆ. ಐನೂರ ಮೂವತ್ತು ರೂಪಾಯಿ ಬರುತ್ತೆ ತ್ರೀ ಮಂತ್ಸಿಗೆ.
ತ್ರೀ ಮಂತ್ಸಿಗೆ ಐನೂರ ಮೂವತ್ತು ಅಷ್ಟೇನಾ?
ಹಾಂ, ಅಷ್ಟೇ ಅಷ್ಟೇ ಬರೋದು.
ಅಷ್ಟು ಕಡಿಮೆ ಇದೆಯಾ ಸರ್ ಅದು?
ಹಾಂ, ಟಾಟಾ ವೆಂಚರಿಗೆ ಅಷ್ಟೇ ಬಂದಿದೆ ಸರ್ ಅದು.
ಹಾಂ ಹಾಂ ಹಾಂ
ನಾವು ಹಂಗೆ ತಿಳ್ಕೊಂಡು yellow board ಅಂತ ಜಾಸ್ತಿ ಇರ್ಬೋದು ಅಂತ ನೋಡಿದಾಗ, ಚೆಕ್ ಮಾಡಿದಾಗ ಗೊತ್ತಾಯಿತು, ಇಲ್ಲ ಇಷ್ಟೇ ಬಂದಿರೋದು.
ಹಾಂ
ಅಂದರೆ ಫೈವ್ ಸೀಟರ್ ಕೊಟ್ಟಿದ್ದಾರಲ್ಲ, ಫೈವ್ ಪ್ಲಸ್ ಒನ್ನು, ಹಂಗಾಗಿ ಕಮ್ಮಿ ಬಂದಿದೆ.
ಹಾಂ ಈ ಓಮಿನಿಗೇನೆ ಈಗ ಫೋರ್ ಪ್ಲಸ್ ಒನ್ ಗಾಡಿಗೇನೆ ಜಾಸ್ತಿ ಬರುತ್ತೆ, ಒಂದೂವರೆ ಸಾವಿರ ಎರಡು ಸಾವಿರ ಲೆಕ್ಕಾಚಾರ ಬರ್ತಿತ್ತಲ್ಲ, ಈ ಗಾಡಿ ಕಡಿಮೆ ಅಂತ ಇದ್ದಾರೆ.
ಹೌದೌದು. ಏನು yellow board ಟ್ಯಾಕ್ಸಿನಾ?
ಹಾಂ, yellow board ಟ್ಯಾಕ್ಸಿಗೆ.
ಹೌದೌದು. ಇಲ್ಲ ಸರ್, ಇದರಲ್ಲಿ ನಾವು ಚೆಕ್ ಮಾಡಿ ಈಗ ಆಲ್ರೆಡಿ ಕಟ್ತಾ ಇದ್ದೀವಿ ನಾವು ಮೂರು ಮೂರು ತಿಂಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಐನೂರ ಮೂವತ್ತು ರೂಪಾಯಿ ತೊಗೊಳ್ತಿದ್ದಾರೆ ಅಷ್ಟೇ. ಅದ್ರ ಮೇಲೆ ಒಂದು ರೂಪಾಯಿ ತೊಗೊಳ್ತಾ ಇಲ್ಲ.
ಓಕೆ, ಹಾಂ
ಅದರದ್ದು ಬಿಲ್ಲೆಲ್ಲ ಇದೆ ನಮ್ಮ ಹತ್ರ.
ಓಕೆ ಓಕೆ ಈಗ ಗಾಡಿ ಎಲ್ಲ ಒರ್ಜಿನಲ್ ಪೇಂಟಾಗಿದೆಯಾ?
ಈಗ ಆಲ್ರೆಡಿ ಹೆಸರು ನಮ್ಮ ಹೆಸರಲ್ಲಿ ಇಲ್ಲ, ಬೇರೆಯವ್ರ ಹೆಸರಲ್ಲಿದೆ.
ಹ್ಞೂ
ನಾವು ಸ್ವಲ್ಪ ಬೇರೆ ಏನೋ ಇದಕ್ಕೆ ತಂದು, ಅದು ದೊಡ್ಡ ಗಾಡಿ ಬೇಕಾಗಿತ್ತು, ಇನ್ನೂ ದೊಡ್ಡದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಸೇಲ್ ಮಾಡೋಣ ಅಂತ ಹಂಗೆ ನಾವು ಟ್ರಾನ್ಸ್ಫರ್ ಏನು ಮಾಡಿಲ್ಲ, ಹಂಗೆ ಡೈರೆಕ್ಟ್ ಮೂರನೇ ಪಾರ್ಟಿಯಿಂದನೇ ಬೇರೆ ಮಾಡ್ಕೊಳ್ಳಿ ಅಂತ ಹಂಗೆ ಸೇಲ್ ಮಾಡೋಕ್ಕೆ ಇಟ್ಟಿದ್ದೀವಿ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್, ಒರಿಜಿನಲ್. ಏನು ಟಿಂಕರ್ ಗಿಂಕರ್ ಏನಿಲ್ಲ, ಒರಿಜಿನಾಲಿಟಿ ಇದೆ.
ಹ್ಞೂ ಹ್ಞೂ
ಆಮೇಲೆ ಮುಂದ್ಗಡೆ ಒಂದು ಸ್ವಲ್ಪ ಒಳಗಡೆ ಇನ್ಸೈಡು ಇಂಟೀರಿಯರು ಕಾಲಿಡೋ ಜಾಗ ಕಾಲಿಡೋ ಜಾಗದಲ್ಲಿ ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ.
ಹ್ಞೂ ಟಿಂಕರಿಂಗು.
ಹಾಂ, ಸ್ವಲ್ಪ.
ಓಕೆ, ಅದು ಬಿಟ್ಟರೆ ಇನ್ನೇನೆಲ್ಲ ವರ್ಕಿಂಗ್ ಇದೆಯಲ್ಲ?
ಬಾಕಿ ಹೊರಗಡೆ ಅದು ಬಿಟ್ಟರೆ ಎಲ್ಲೂ ಇಲ್ಲ.
ಇಂಜಿನ್ ಎಲ್ಲ ವರ್ಕಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ, ಕಂಡೀಷನ್ ಇದೆ ಸರ್.
ಏನು ತೊಗೊಳೋರು ಏನು ಖರ್ಚಿಲ್ಲ ಗಾಡಿದು?
ಇಲ್ಲ ಇಲ್ಲ ಇಲ್ಲ.
ಹಾಂ ಹಾಂ ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಬಂದ್ಬಿಟ್ಟು hasana ಡಿಸ್ಟಿಕ್ಕು, ಆಲೂರು ತಾಲೂಕು ಪಾಳ್ಯದಲ್ಲಿದೆ.
ಹ್ಞೂ ಓಕೆ, ಆಲೂರು ತಾಲೂಕು ಅಂದರೆ ಈಗ hasana ದಿಂದ ಎಷ್ಟು ದೂರ ಆಗುತ್ತೆ?
hasana ದಿಂದ ಕರೆಕ್ಟಾಗಿ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಶಿವಸೂರ್ಯ ಲ್ಯಾಂಡ್ ಮಾರ್ಕು, ಶಿವಸೂರ್ಯ ಹೋಟೆಲ್ ಅಂತ ಇದೆ ದೊಡ್ಡದಾಗಿ, ಅದ್ರ ಪಕ್ಕದಲ್ಲಿದೆ.
ಹಾಂ ಹಾಂ ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹ್ಞೂ ಒಂದು ನಲ್ವತ್ತು ಹೇಳ್ತೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಹಾಂ ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಮಾಡ್ತೀವಿ.
ಒಂದು ಲಕ್ಷ ನಲ್ವತ್ತು ಸಾವಿರ. ಹಾಂ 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 ಒಂದು ಮೂವತ್ತೈದು ಮಾಡ್ತೀರಾ?
ಹಾಂ, ಫೈನಲ್ ಮಾಡ್ತೀವಿ.
ಹ್ಞೂ ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಇದೇ ಹಾಕಿರಿ sir contact number.
Okay sir, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಓಕೆ ಆಯಿತು ಅಂದರೆ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಅವ್ರು ಹೇಳೋ ರೇಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.